ಜೆಡಿಎಸ್ ಮುಖಂಡ ವೆಂಕಟೇಶ್ ಹತ್ಯೆ ಪ್ರಕರಣ, ಇಬ್ಬರು ಆರೋಪಿಗಳ ಬಂಧನ. ಚಿಕ್ಕಬಳ್ಳಾಪುರದಲ್ಲಿ ನಡೆದ ಜೆಡಿಎಸ್ ಮುಖಂಡ ಎನ್ ವೆಂಕಟೇಶ್ ಅವರ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಧನು ಅಲಿಯಾಸ್ ಧನ್ರಾಜ್ ಹಾಗೂ ಆತನ ಸಹಚರ ಸತೀಶ್ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಹತ್ಯೆ ನಡೆದ ದಿನವೇ ವಿಕ್ಟಮ್ ವೆಂಕಟೇಶ್ ಸ್ಕೂಟರ್ನಲ್ಲಿ ತೆರಳುತ್ತಿದ್ದ ಸಂದರ್ಭದಲ್ಲಿ ಧನ್ರಾಜ್ ಮತ್ತು ಸತೀಶ್ ಸ್ಕೂಟರ್ ಅಡ್ಡಗಟ್ಟಿ ಮೊದಲು ಹಂದಿ ಕೊಯ್ಯುವ ಚಾಕುವಿನಿಂದ ಬೆನ್ನಿಗೆ ಇರಿದಿದ್ದರು. ನಂತರ ಹೊಟ್ಟೆ ಹಾಗೂ ಮುಖದ ಭಾಗಕ್ಕೆ ಮೂರು ಬಾರಿ ಹಲ್ಲೆ ನಡೆಸಿದ್ರು. ಕ್ರೌರ್ಯದಿಂದ ಕೈ ಕಟ್ ಮಾಡಿ ಸ್ಥಳದಿಂದ ಪರಾರಿಯಾಗಿದ್ದರು. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಹತ್ಯೆಗೆ ಹಿಂದಿನ ಕಾರಣವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಂಪಿ ಚುನಾವಣೆಯಲ್ಲಿ ನಡೆದ ಗಲಾಟೆ ಕಾರಣವಾಗಿರಬಹುದು. ಆ ಗಲಾಟೆಯ ಸಂದರ್ಭದಲ್ಲಿ ವೆಂಕಟೇಶ್ ಆರೋಪಿಗಳಾದ ಧನು, ಸತೀಶ್ ಹಾಗೂ ಇನ್ನೊಬ್ಬ ಅರವಿಂದ್ ಅವರನ್ನ ಹಿಗ್ಗಾಮುಗ್ಗಾ ಹೊಡೆದಿದ್ರು. ಧನು ಪರವಾಗಿ ವೆಂಕಟೇಶ್ನನ್ನ ರಾಜಿ ಮಾಡಲು ಹೋಗಿದ್ದ ಸತೀಶ್ ಕೂಡ ವೆಂಕಟೇಶ್ ಕೋಪಕ್ಕೆ ಗುರಿಯಾಗಿದ್ದ. ವೆಂಕಟೇಶ್ ನಿರಂತರವಾಗಿ ಈ ಮೂರು ಮಂದಿಯನ್ನ ಕ ಒತ್ತಡಕ್ಕೊಳಪಡಿಸುತ್ತಿದ್ದು, ನನ್ನ ವಿರುದ್ಧ ಏನು ದೂರು ಕೊಟ್ಟರು ನಿಮ್ಮಿಂದ ಏನೂ ಸಾಧ್ಯವಿಲ್ಲ ಎಂಬ ಧೈರ್ಯವನ್ನ ಪ್ರದರ್ಶಿಸುತ್ತಿದ್ದರು. ಇದು ಸಹ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ಪೊಲೀಸರು ಶಂಕಿಸುತ್ತಿದ್ದಾರೆ. ಹತ್ಯೆಯ ನಂತರ ಧನು ಮತ್ತು ಸತೀಶ್ ಬೆಂಗಳೂರಿಗೆ ಓಡಿ ಹೋಗಿ ಅಲ್ಲಿನ ಒಂದು ರೂಮ್ನಲ್ಲಿ ತಂಗಿದ್ದಾಗ ಪೊಲೀಸರು ಅವರನ್ನ ಬಂಧಿಸಿದ್ದಾರೆ. ಇಬ್ಬರನ್ನು ಈಗ ವಿಚಾರಣೆಗೆ ಒಳಪಡಿಸಲಾಗುತ್ತಿದ್ದು, ಇಡೀ ಪ್ರಕರಣದ ಹಿನ್ನೆಲೆಯನ್ನು ತಿಳಿಯಲು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.